ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಒಂದು ಸಸ್ಯದ ಬೆಳವಣಿಗೆಗೆ ಹಂತ ಹಂತದಲ್ಲಿ ಬೇಕಾದ ರಾಸಾಯನಿಕ ಗೊಬ್ಬರ ಮತ್ತು ಸಾವಯವ ಗೊಬ್ಬರದ ಬಗ್ಗೆ ನೋಡೋಣ. ಮೊದಲನೆಯ ಹಂತದಲ್ಲಿ ರಾಸಾಯನಿಕ ಗೊಬ್ಬರದ ಬಳಕೆಯ ಬಗ್ಗೆ ನೋಡುವುದಾದರೆ, ಸಸ್ಯವನ್ನು ನಾಟಿ ಮಾಡಿದ ನಂತರ ಅಥವಾ ಸಸ್ಯದ ಬೀಜವು ಮೊಳಕೆ ಒಡೆದ ನಂತರ ಆ ಸಸ್ಯದ ವೃದ್ಧಿ ಮತ್ತು ಹಸಿರು ಎಲೆ ಬೆಳವಣಿಗೆ ಆಗಲು ಆ ಸಸ್ಯಕ್ಕೆ ನೈಟ್ರೋಜನ್ನ ಅಗತ್ಯ ಇರುತ್ತದೆ. ಆದ್ದರಿಂದ ನೈಟ್ರೋಜನ್ನು ಆ ಸಸ್ಯಕ್ಕೆ ಪೂರೈಸಲು ರಸಗೊಬ್ಬರಗಳಾದ ಯೂರಿಯಾ ಅಥವಾ ಅಮೋನಿಯಂ ಸಲ್ಫೇಟನ್ನು ಬಳಸುವುದು ಉತ್ತಮ. ಇನ್ನು ಮೊದಲನೆಯ ಹಂತದಲ್ಲಿ ಸಾವಯವ ಗೊಬ್ಬರದ ಬಳಕೆಯ ಬಗ್ಗೆ ನೋಡುವುದಾದರೆ, ವರ್ಮಿ ಕಾಂಪೋಸ್ಟ್ ಗೊಬ್ಬರವನ್ನು ಬಳಸುವುದರಿಂದ ಮಣ್ಣಿನಲ್ಲಿ ಹೆಚ್ಚಿನ ಪೋಷಕಾಂಶವು ವೃದ್ಧಿಯಾಗುತ್ತದೆ. ಆದ್ದರಿಂದ ಸಸ್ಯಗಳಿಗೆ ಬೇಕಾದ ಪೋಷಕಾಂಶವು ತಕ್ಷಣ ಸಿಗುತ್ತದೆ. ಎರಡನೆಯ ಹಂತ ಅಂದರೆ ಸಸ್ಯದ ಮಧ್ಯ ಹಂತದಲ್ಲಿ ಸಸ್ಯದ ಬೆಳವಣಿಗೆಗೆ ನೀಡಬೇಕಾದ ರಾಸಾಯನಿಕ ಗೊಬ್ಬರವನ್ನು ನೋಡುವುದಾದರೆ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ. ಈ ಫಾಸ್ಫರಸನ್ನು ಸಸ್ಯಕ್ಕೆ ಸೇರಿಸುವುದರಿಂದ ಸಸ್ಯದ ಬೇರಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹಾಗಾದರೆ ಈ ಫಾಸ್ಫರಸನ್ನು ಒಳಗೊಂಡ ರಾಸಾಯನಿಕ ಗೊಬ್ಬರಗಳು ಡಿ ಎ ಪಿ ಹಾಗೂ ಸೂಪರ್ ಫಾಸ್ಫೇಟ್. ಇನ್ನು ಪೊಟ್ಯಾಷಿಯಂನ ಉಪಯೋಗವನ್ನು ನೋಡುವುದಾದರೆ, ಪೊಟ್ಯಾಷಿಯಮನ್ನು ಸಸ್ಯಕ್ಕೆ ಸೇರಿಸುವುದರಿಂದ ಹೂವು ಮತ್ತು ಹಣ್ಣುಗಳ ಗುಣಮಟ್ಟವು ಹೆಚ್ಚುತ್ತದೆ. ಹಾಗಾದರೆ ಈ ಪೊಟ್ಯಾಷಿಯಮನ್ನು ಒಳಗೊಂಡ ರಾಸಾಯನಿಕ ಗೊಬ್ಬರವನ್ನು ನೋಡುವುದಾದರೆ ಮ್ಯೂರಿಯೇಟ್ ಆಫ್ ಪೊಟ್ಯಾಷ್ ಅಂದರೆ ಎಮ್ ಒ ಪಿ, ಇನ್ನೊಂದು ಸಲ್ಫೇಟ್ ಆಫ್ ಪೊಟ್ಯಾಷ್. ಈ ಹಂತದಲ್ಲಿ ಸಾವಯವ ಗೊಬ್ಬರದ ಬಳಕೆಯ ಬಗ್ಗೆ ನೋಡುವುದಾದರೆ, ಸಾವಯವ ಗೊಬ್ಬರಗಳಾದ ಹಸಿರು ಗೊಬ್ಬರ, ಈ ಹಸಿರು ಗೊಬ್ಬರವನ್ನು ಸಸ್ಯಕ್ಕೆ ನೀಡುವುದರಿಂದ ಸಸ್ಯಕ್ಕೆ ಬೇಕಾದ ಕಬ್ಬಿಣ ಮತ್ತು ಲೋಹ ಅಂಶವನ್ನು ಒದಗಿ ಒದಗಿಸಿಕೊಳ್ಳುತ್ತದೆ. ಮೂರನೆಯ ಹಂತದಲ್ಲಿ ಅಂದರೆ ಹೂವುಗಳು ಮತ್ತು ಹಣ್ಣುಗಳ ಹಂತದಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ಲಘು ಪೋಷಕಾಂಶಗಳ ಅಗತ್ಯ ಹೆಚ್ಚಾಗಿ ಇರುತ್ತದೆ. ಜಿಂಕ್ ಸಲ್ಫೇಟ್ ಮತ್ತು ಬೋರಾನ್ ಎಂಬ ಲಘು ಪೋಷಕಾಂಶಗಳನ್ನು ಸಸ್ಯಕ್ಕೆ ಸೇರಿಸುವುದರಿಂದ ಹೂವುಗಳು ಮತ್ತು ಹಣ್ಣುಗಳ ಬೆಳವಣಿಗೆಗೆ ಹೆಚ್ಚಾಗಿ ಸಹಾಯ ಮಾಡುತ್ತದೆ. ಜಿಂಕ್ ಸಲ್ಫೇಟ್ ಮತ್ತು ಬೋರಾನ್ ಎಂಬ ಲಘು ಪೋಷಕಾಂಶಗಳನ್ನು ಒಳಗೊಂಡ ರಸಗೊಬ್ಬರ ಜಿಂಕ್ ಸಲ್ಫೇಟ್ ಮತ್ತು ಬೋರಾನ್. ಹಾಗೂ ಈ ಹಂತದಲ್ಲಿ ಅಂದರೆ ಹೂವುಗಳು ಮತ್ತು ಹಣ್ಣುಗಳ ಹಂತದಲ್ಲಿ ಹೂವುಗಳು ಮತ್ತು ಹಣ್ಣುಗಳ ಗುಣಮಟ್ಟವನ್ನು ಹೆಚ್ಚಿಸಲು ನೈಸರ್ಗಿಕ ಕೃಷಿಯಲ್ಲಿ ಬಳಸುವ ಜೀವಾಮೃತವನ್ನು ಬಳಸುವುದು ಹೆಚ್ಚು ಸಹಕಾರಿಯಾಗಿದೆ.